ಟಿವಿಗಳೆಲ್ಲ ಬಹಳ ಚೆನ್ನಾಗಿದೆ. ಆ್ಯಂಡ್ ನಿಮ್ಮ ಅದನ್ನು ನಂಗೆ ಆಲೋಚನೆ ಇಷ್ಟ ಆಯಿತು. ರೈತರಿಗೆ ಅಂತ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದಾಗ ಮಿಸ್ ಮಾಡದೆ ತಗೊಳ್ಳಿ. ಯಾಕೆಂದ್ರೆ ಏನು ಗೊತ್ತಾ, ಬದುಕೋದು ಇನ್ನೊಂದ್ಸಲ ಹುಡ್ತೀನಿ ನಿಮ್ಮ ಅಮ್ಮನ ಹೊಟ್ಟೆಲ್ಲಿ ಅವಕಾಶ ಇಲ್ಲ. ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ನೀವು ಖುಷಿಯಾಗಿರೋದು ಸಂತೋಷವಾಗಿರೋಕೆ ಏನು ಬೇಕು? ಮನೋರಂಜನೆ ಬೇಕು. ಬೇರೆಯವ್ರಿಗೆ ಯಾರಿಗೋ ಬೈಕೊಂಡು ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಏನು ಮಾಡ್ತೀರಾ ನೀವು? ಅವನು ಕಾಮೆಂಟ್ ಹಾಕೋದು, ಅವಳು ಇವಳು ಬೈಯೋದು, ಇದೇ ಮಾಡ್ಕೊಂಡು ಕೂತ್ಕೊತಾರೆ. ಅದ್ರ ಬದಲು ಟಿವಿ ನೋಡ್ಕೊಂಡು ಮಲ್ಲ ಆರಾಮಾಗಿ ಊಟ ಗೀಟ ಹೆಂಡ್ತಿ ಮಾಡಿರ್ತಾಳೆ, ಮಾಡಿದ್ರೆ ತಿನ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿ ದುಡ್ಕೊಂಡು ಆರಾಮಾಗಿರಿ. ತಮಿಳ್ನಾಡಲ್ಲಿ ಗೆದ್ದ ತಕ್ಷಣ ಮನೆಯವ್ರಿಗೆಲ್ಲ ಟಿವಿ ಕೊಡಬೇಕು ಆ ಯೋಚನೆ ರೈತರು ಕೊಡ್ತಾರೆ. ಜಯಲಲಿತಾ ಜನಕ್ಕೆ ಕೊಡಬೇಕು ಅಂತೀರು, ರೈತರು ಕೊಡಬೇಕು. ರೈತರಿಗೆ ಎಣ್ಣೆ ಕೊಡಲ್ಲ, ಇವ್ರು ಇದನ್ನ ಕೊಡ್ತಾರೆ. ಒಳ್ಳೇದಾಗ್ಲಿ, thank you.
ತುಂಬ ಖುಷಿ ಆಗ್ತಿದೆ. ಮೊದಲನೇ ಕರ್ನಾಟಕದ ಜನತೆಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ಲ ಶೋರೂಮ್ಸ್ಗಳವ್ರು ಏನು ಹೇಳ್ತಾರೆ, ನಮ್ಮ ಶೋರೂಮ್ಸ್ಗೆ ಸೆಲೆಬ್ರಿಟೀಸ್ ಬರ್ತಾರೆ, ಸೆಲೆಬ್ರಿಟೀಸ್ ತೊಗೊಳ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಇವತ್ತು ಪ್ರಥಮ್ ಸರ್ ಬಂದಿದ್ದಕ್ಕೆ ನಮಗೊಂದು ಒಳ್ಳೆ ಗುಡ್ ಲಕ್ ಅಂದ್ಕೊಬೇಕು. ಅವರು ನಮ್ಮ ಶೋರೂಮ್ನ ಮೆಚ್ಚಿ ನಾವು ಕೊಡ್ತಿರೋಂಥ ಪ್ರಾಡಕ್ಟು ರೈತರಿಗೋಸ್ಕರ ಇಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತಿರೋದಕ್ಕೋಸ್ಕರ ಬಂದಿರೋದಕ್ಕೆ ನಾವು ತುಂಬ thanks. 5,000 ರೂಪಾಯಿ ರೇಂಜಿಗೆ ಕೀಪ್ಯಾಡ್ ಮೊಬೈಲ್ಸ್ಗಳು ಸಿಗುತ್ತೆ. ಆ್ಯಂಡ್ರಾಯ್ಡ್ಗೆಲ್ಲ ಹೋಗ್ತಾರೆ ಅಂದರೆ 8-9 ತೌಸಂಡ್ ಹೋಗುತ್ತೆ. ನೀವು 8-9 ಸಾವಿರ ರೂಪಾಯಿ ಕೊಡೋ ಬದಲಿಗೆ 5,000 ರೂಪಾಯಿಗೆಲ್ಲ ರೈತರಿಗೋಸ್ಕರ ಅಂತೇಳಿ ಅತಿ ಕಡಿಮೆ ಬೆಲೆಯಲ್ಲಿ.
ಅಣ್ಣ, ನಾನು ರೈತ ಅಣ್ಣ, ನಾನು ರೈತರಲ್ಲಿ BPL ಕಾರ್ಡ್ಗಿಂತನೂ ಬಡ ರೈತ ನಾನು. ಬಿಲೋ ಪಾವರ್ಟಿ ಲೈನ್ಗಿಂತ ಬಡವ ನಾನು. ನೋಡಿ, ನನ್ನ ಹತ್ರ ಒಂದು ಗೋಲ್ಡ್ ಉಂಗುರ ಇಲ್ಲ. ಬಿಗ್ ಬಾಸ್ ವಿನ್ನರ್ ಆಗಿ ಸಿನಿಮಾ ಮಾಡ್ತಾ ಇದ್ದೀನಿ, ಒಂದು ಗೋಲ್ಡ್ ಇಲ್ಲ ನೋಡಿ ಎಲ್ಲೂ. ನಾನು ರೈತ ಬಡವರು BPL card ಕೊಡ್ತಾರಲ್ಲ ಸಿದ್ದರಾಮಣ್ಣ, ಅದಕ್ಕಿಂತ BPL ನಾನು. ನನಗೆ ಕೊಡ್ಬೇಕು ನೀವು ಲೆಕ್ಕಾಚಾರದಲ್ಲಿ.
ಖಂಡಿತ ಖಂಡಿತ.
ಸೊ ಸಮೀರ್ ಸರ್, ಏನು
ಹಾಂ ಸರ್, ಹೇಳ್ದ್ನಲ್ಲ ನಾನು ರೈತರಿಗೋಸ್ಕರ ಕಡಿಮೆ ಬಜೆಟಲ್ಲಿ ನಾನು ಟಿವಿ ಕೊಡ್ತಿದ್ದೀನಿ ಅಂತೇಳಿ. ಸ್ಟಾರ್ಟಿಂಗ್ ನನ್ನ ಹತ್ರ 5,500 ರೂಪಾಯಿಂದ ನಾನು ಟಿವಿ ಕೊಡ್ತಾಯಿದ್ದೀನಿ.
ಇದು ಸ್ಟಾರ್ಟಿಂಗ್, ಇದು ಇದು ಗಾಂಧಿ ಕ್ಲಾಸ್, ಇದು ಇದು ಸೆಕೆಂಡ್ ಕ್ಲಾಸ್, ಅದು ಬಾಲ್ಕನಿ.
ಸ್ಟಾರ್ಟಿಂಗ್ 24 ಇಂಚು. ಹಾಂ, ಐದು ಆ ಥರ. ಇದು 5,500 ರೂಪಾಯಿಂದ PVR ಬೇಕಾದ್ರೆ PVR ಇದೆ.
PVR ಅಲ್ಲಿ, PVR ಇಲ್ಲಿದೆ, ನಮ್ಗೆ ಇದೇ ಇಷ್ಟ.
ಹಾಂ ಹಾಂ ಸರ್, ಕೊಡ್ತಾ ಇದ್ದೀನಿ ಕಡಿಮೆ ಬಜೆಟಲ್ಲಿ 5,500 ರೂಪಾಯಿ.
ನಾವು ಚಿಕ್ಕ ಹಾಂ.
ಪ್ಲಸ್ ಅದ್ರ ಜೊತೆಗೆ 3 ಗಿಫ್ಟು ಕೂಡ ಅವ್ರಿಗೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ ರೈತರಿಗೋಸ್ಕರ.
ಏ ವಂಡರ್ಫುಲ್, ಸೂಪರ್, ಖುಷಿ ಆಯಿತು.
ಅದರಲ್ಲಿ 32 ಇಂಚಸ್ಸು ಟಿವಿದು ನಾವು ಈ ಬೇರೆ ಶೋರೂಮ್ಗಳಿಗೆಲ್ಲ ಹೋದಾಗ ನೀವೇ ನೋಡ್ದಂಗೆ 15-16 ಸಾವಿರ ರೂಪಾಯಿ ಬಜೆಟ್ಗಿಂತ ಕಡಿಮೆ ಯಾವ ಶೋರೂಮಲ್ಲೂ ಸಿಗಲ್ಲ. ನಾನು 9,000 ರೂಪಾಯಿಗೆ ಕೊಡ್ತಾ ಇದ್ದೀನಿ ಸರ್.
ಏ ಸೂಪರ್, 32 ಇಂಚಸ್ಸು 9,000 ರೂಪಾಯಿ ಐತೆ.
9,000 ರೂಪಾಯಿ ಕೊಡ್ತಾ ಇದ್ದೀನಿ,
ನೀವು ಬೇಕಾದ್ರೆ 8,999 ರೂಪಾಯಿ ಕೊಟ್ಟರು ಕೊಡ್ತಾರೆ ನಿಮಗೋಸ್ಕರ.
ಕೊಡ್ತೀವಿ. ಪ್ಲಸ್ ಅದ್ರ ಜೊತೆಗೆ ಗಿಫ್ಟು ಕೂಡ ಕೊಡ್ತೀನಿ.
1 ರೂಪಾಯಿ ನನ್ನ ಕಡೆಯಿಂದ 1 ರೂಪಾಯಿ ಡಿಸ್ಕೌಂಟ್, ಅದು ನನ್ನ ಆಫರ್ ಅದು.
ಹಾಂ,
ಅದ್ರ ಜೊತೆ
43 ಇಂಚಸ್ಸು ನಾನು ನಿಮಗೆ 13,000 ರೂಪಾಯಿಗೆ ಕೊಡ್ತಾ ಇದ್ದೀನಿ ಸರ್.
43 ಇಂಚಸ್ 13,000 ರೂಪಾಯಿ.
43 ಇಂಚ್ 13,000 ರೂಪಾಯಿಗೆ ಕೊಡ್ತಾ ಇದ್ದೀನಿ.
ಹ್ಞೂ,
ಮತ್ತು ಅದೇ ಥರ 50 ಇಂಚಸ್ ಬಂದ್ಬಿಟ್ಟು 25,000 ಕೊಡ್ತಾ, 25,000 ರೂಪಾಯಿ ಕೊಡ್ತೀವಿ.
ಇದೆಷ್ಟು ಇಂಚು ಸರ್ ಇದು?
ಇದು 55 ಇಂಚಸ್ಸು 30.
ಇದು ಇದು ಹೇಳಿದ್ನಲ್ಲ PVR, ಇದು ಗೋಲ್ಡ್ ಕ್ಲಾಸ್.
ಹ್ಞೂ,
ಇದೆಷ್ಟಣ್ಣ ಇದು?
ಇದು 30,000 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಸರ್.
ಸ್ಟಾರ್ಟಿಂಗೇ 30,000 ರೂಪಾಯಿ.
30,000 ರೂಪಾಯಿಂದ ಇದೆ. 55 ಇಂಚಸ್
55, 50, 55,000 ಕೂತ್ಕೊಂಡು ನೋಡ್ತಾರೆ. ಇದು ಸ್ಪೆಷಾಲಿಟಿ ಏನಂದರೆ ಒಳಗಿರೋ ಫ್ರೇಮು 4, ನಿಮಗೆ 2G 3G ಗೊತ್ತಲ್ಲ, 4 4K 4, so 3D 4D ಇದು ಕಣ್ಣು ಮುಂದೆನೇ, 5D ಇದು ಕಣ್ಣು ಮುಂದೆನೇ ಬರ್ತಾ ಇರ್ತದೆ, ಅಲ್ಲಿ ಮಾಡ್ತಾರೆ. ಸೊ 35 30,000 ಕೊಟ್ಟರೆ 55 ಇಂಚಿನ ಬಹಳ ವಿಶೇಷವಾದ ಡಿಸ್ಪ್ಲೇ.
30,000 ಸ್ಟಾರ್ಟಿಂಗ್. ಹಾಂ,
ಆ್ಯಂಡ್ ಅನ್ಕೊಂಡು ಅಷ್ಟೇ, ಅಲ್ಲಿ ಅಟ್ಲೀಸ್ಟ್ ಫೋನ್ ಬಂದರೆ ಅರ್ಧ ನೋಡ್ತಾ ಇರ್ತೀರ, ಒಂದು ಸೀನ್ ಟುಪುಕ್ಕು ಎಗ್ರೋಟೋಯ್ತದೆ. ಯಾವುದೋ ಸಿನಿಮಾ ನೋಡ್ತಾರೆ, ಟಪಕ್ಕನ್ ಫೋನ್ ಹಾಂ ಹೇಳಪ್ಪ ಅಂದಾಗ ಆ ಸೀನ್ ಎಗ್ರೋಟೋಯ್ತದೆ. ಅಲ್ಲಿ ಹಂಗಿಲ್ಲ, ನೀವು ಪಾಸ್ ಮಾಡಿಬಿಟ್ಟು ವಾಪಸ್ ಕೂತ್ಕೊಂಡು ನೋಡ್ಬೋದು. ಆ್ಯಂಡ್ 55 ಇಂಚಿನ 30,000ಕ್ಕೆ ಬಿಗಿನಿಂಗ್ ಅಂತ ಹೇಳಿದ್ರೆ ಅದ್ರ ಜೊತೆಗೆ 3 ಗಿಫ್ಟು ಅದನ್ನು ಸೇರಿಸ್ಕೊಳ್ಳಿ. ಸೊ ಇದು ಕಟಿಂಗ್ ಮಾಡಿಸ್ಕೊಂಡ್ರೆ ಶೇವಿಂಗ್ ಫ್ರೀ, ಇಂಜೆಕ್ಷನ್ ತಗೊಂಡ್ರೆ ಮಾತ್ರೆ ಫ್ರೀ, ರೈಸ್ ತಗೊಂಡ್ರೆ ಸಾಂಬಾರು ಫ್ರೀ ಇರ್ತದಲ್ಲ ಹಂಗೆ ಇವತ್ತು ಟಿವಿ ತಗೊಂಡ್ರೆ 3 ಐಟಮ್ ಫ್ರೀ. ಇದನ್ನ ಹಾಕೊಳ್ಳಿ, ಮಿಸ್ ಮಾಡಬೇಡಿ ಅಂತ ಸೇರಿಸ್ಕೊಳ್ಳಿ. ತುಂಬ ಖುಷಿ ಆಯಿತು ಸಮೀರ್ ಅವರೇ. ಅದು 55 ಇಂಚಲ್ಲ ಅಣ್ಣ, ಇದ್ರ ಡ್ಯಾಡಿ ಅದು ಇದ್ದು ಬಿಗ್.
ಅದು 65 ಇಂಚಸ್ ಸರ್. ಹೌದು,
ಓಕೆ, ಇದು
ಅದು 49,000, ಜಸ್ಟ್ 49,000 ಕೊಡ್ತೀವಿ.
ಜಸ್ಟ್ 49,000. ಸೂಪರ್ ಅಣ್ಣ, ಚೆನ್ನಾಗಿದೆ. 49,000. ನಾನೀಗ ಮೈಸೂರಲ್ಲಿ ಮನೆ ಕಟ್ಟಬೇಕು ಅಂತ ನಡೀತಾ ಇದೆ. ಮನೆ ಕಟ್ಟಬೇಕಾದ್ರೆ ಸಮೀರ್ ಅವ್ರಿಗೆ ಕೇಳ್ತೀನಿ, ಸಮೀರ್ ಅವ್ರು ನನಗೊಂದು ಕೊಡಬೇಕು ಅಂತ ಈ ಮೂಲಕ ಇಲ್ಲೇ ಹೇಳ್ತಾ ಇದ್ದೀನಿ. ಅದನ್ನು ಲೈವಲ್ಲಿ ದಾಖಲೆ ಹಿಂಗಲ್ಲಾಡಿಸಿ, ತಲೆ ಹಿಂಗೆ ಅಲ್ಲಾಡಿಸಿ ಒಂದ್ಸಲ ಇದನ್ನು ಇಟ್ಕೊಳ್ಳಿ, ಬೇಕಾಯ್ತು.
ಖಂಡಿತ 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 ಕೊಡೋಣ. ಎಸ್.
ಯಾಕೆಂದರೆ ಯಾವುದೇ ಆಗಲಿ ಡಿಜಿಟಲ್ ಎವಿಡೆನ್ಸ್ ಬೇಕು.
ಹಾಂ,
ಮನೆ ಕಟ್ತಾ ಇದ್ದೀನಿ ಮೈಸೂರಲ್ಲಿ, ದುಬೈಲೂ ಒಂದು ಮನೆ ತಗೋತಾ ಇದ್ದೀನಿ ನಾನು. ನನಗೆ ಯಾಕೆ ಸ್ಪೆಷಲ್ ಅನಿಸ್ತಾರೆ, ನಾನು ಆಯ್ಕೆ ಮಾಡ್ಕೊಳ್ಳೋ ಮಾನದಂಡ ಯಾಕೆ, ನನ್ನ ಸ್ನೇಹ ಬಳಗ ಯಾಕೆ ಹೆಂಗಿರುತ್ತೆ ಅಂದರೆ, ದೇಶ ಎಲ್ಲಕ್ಕಿಂತ ಮಿಗಿಲು ಅನ್ನೋದೊಂದು ಮಾತು, that is enough. ಬಹಳ ಪ್ರಾಮಾಣಿಕ. ಯಾಕೆಂದರೆ ನಾವು ಈ ದೇಶಕ್ಕೆ ಏನು ಕೊಡ್ತೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ಎಲ್ಲ ಕಡೆ ಒಂಚೂರು ಝೂಮ್ ಮಾಡಿದ್ರೆ ನೋಡಿ, ಇಲ್ಲಿ ನಾವು ಬಂದಿರೋ ಪ್ರೋಗ್ರಾಮ್ಗೆ ಎಲ್ಲಿ ನೋಡಿ, ಸುಮ್ಮನೆ ನೋಡಿ, ಎಲ್ಲೇ ನೋಡಿ, ಸ್ಯಾಫ್ರನ್, ಕೇಸರಿ, ಬಿಳಿ, ಹಸಿರು, ಮೂರು ಪ್ರಾಸ್ಪರಿಟಿ ಇರ್ಬೋದು ಭಾರತದ. ಆ್ಯಕ್ಚುಲಿ ಇದು ಧ್ವಜ ನಮ್ಮ ಆ್ಯಕ್ಚುಲಿ ಇದೇನು ತೋರಿಸುತ್ತೆ ಅಂದರೆ ಇವರ ಪ್ರಾಮಾಣಿಕ ದೇಶಭಕ್ತಿ. ಬೇರೆ ಎಷ್ಟೋ ಕಲರ್ಸ್ ಇದೆ, ಅಷ್ಟೆಲ್ಲ ಇದ್ದರೂ ಇವರು ಮೂರು ಆಯ್ಕೆ ಮಾಡ್ಕೊಂಡಿರೋದಿರ್ಬೋದು. ಆ್ಯಂಡ್ ಅರೇಂಜ್ ಮಾಡೋ ರೀತಿ ಇರ್ಬೋದು, ಅಚ್ಚುಕಟ್ಟಾಗಿ ಎವ್ರಿಥಿಂಗ್ is ತುಂಬ ಸ್ಪೆಷಲ್. ತುಂಬ ಖುಷಿ ಆಯಿತು.
ನಾವು ಎಲ್ರಿಗೂ ಹೇಳೋದು ಏನಂದರೆ ಸರ್, ನನ್ನ ಹತ್ರ ಬಿಸ್ನೆಸ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ದೇಶ ಪ್ರೇಮ ಇಟ್ಕೊಳ್ಳಿ, ಕನ್ನಡದಲ್ಲೇ ವ್ಯವಹರಿಸಿ, ಎಲ್ಲ ಕಡೆಯೂ ಕನ್ನಡನ ಬೆಳೆಸೋಣ, ಕನ್ನಡನ ಉಳ್ಸೋಣ ಅನ್ನೋದೇ ನನ್ನ ಒಂದು ಬೆಳೆಸೋಣ.
ದೇಶ ಪ್ರೇಮ ಇಟ್ಕೊಳ್ಳಿ, ಹೌದಾ? ಇರೋ ಕನ್ನಡ ನ್ಯಾಯವಾಗಿ ಬಳಸೋಣ. ಸೂಪರ್. ನಮ್ಮ ಕಡೆಯಿಂದ ಆಕ್ಸೆಪ್ಟ್ you sir, accept. ಇಂಥದ್ದು ಎಲ್ಲ ರಾಜ್ಯದಲ್ಲಿ ದೇಶದಲ್ಲಿ ಯಾರು ಇದ್ದಾರಾ? ಆಕ್ಸೆಪ್ಟ್ you sir, ನಡ್ರಿ ಸರ್, ಹೋಗೋಣ ಸರ್.
ಮತ್ತು ನಮ್ಮ ವೀಕ್ಷಕರಿಗೆ ಇನ್ನೊಂದು ಸರ್ಪ್ರೈಸ್ ಆಫರ್ ಕೂಡ ಇಟ್ಟಿದ್ದೀನಿ. ನಮ್ಮ Instagram page national telecom Laggere Instagram ಪೇಜ್ನ follow ಆಗಿ ಬಂದಿರೋರಿಗೆ, ಫೇಸ್ಬುಕ್ ಫಾಲೋ ಆಗಿರೋರಿಗೆ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಗಿಫ್ಟು ಕೂಡ ಇಟ್ಟಿದ್ದೀನಿ ಅವ್ರಿಗೋಸ್ಕರ. ನೀವು ಬೇಗ ಬೇಗನೆ ಬನ್ನಿ, ನಿಮ್ಮ ಗಿಫ್ಟನ್ನ ಮತ್ತು ನೀವು ಒಳ್ಳೆ ಟಿವಿನ ಹುಡುಕ್ತಾ ಇದ್ದೀರಾ ಅತಿ ಕಡಿಮೆ ಬಜೆಟಲ್ಲಿ ಅಂದರೆ ಬೇರೆ ಎಲ್ಲೂ ಸಿಗಲ್ಲ, ಓನ್ಲಿ ನ್ಯಾಷನಲ್ ಟೆಲಿಕಾಮಲ್ಲಿ ಮಾತ್ರ. ನಿಮ್ಗೆ ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ನಂಬರು, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ನೀವು ಕಾಲ್ ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಕೂಡ ಲೊಕೇಶನ್ನು ಮತ್ತು ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೀವಿ ಸರ್. ಮಾಮೂಲಿ ನೀವು ಯಾರೇ ಇದ್ದರೂ ಫಾಲೋ ಮಾಡಿ ಫಾಲೋ ಮಾಡದೇ ಇರೋರ್ಗೂ ಕೂಡ 3 ಗಿಫ್ಟು ಟಿವಿ ಸಮೇತ ಫ್ರೀಯಾಗಿ ಕೊಡ್ತಿದ್ದೀನಿ. ಇದು ಬಂದು ಅಡಿಷ್ನಲ್ ಆಗಿ ಒಂದು ಗಿಫ್ಟನ್ನು ನಾವು ನಮ್ಮ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿರೋರ್ಗೆ ಮಾತ್ರ ಇದನ್ನು ನಾನು ಕೊಡ್ತಾಯಿದ್ದೀನಿ ಸರ್. Thank you.